ಮುರ್ಕೋತಾ ಇದ್ದಾರ. ಆ ಸರ್ಕಾರ, ಜನಪ್ರತಿನಿಧಿ ಈಗ ನೋಡ್ಬೇಕು ಅಂತ ಹೇಳಿ ಜನ ಒತ್ತಾಯಿಸ್ತಾ ಇದ್ದಾರೆ. ನೋಡ್ಬೋದು ನೀವು, ಎಷ್ಟು ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಾವ. ಒಳಗಡೆ ರಸ್ತೆಯ ಮಧ್ಯಭಾಗದಲ್ಲೇ ದೊಡ್ಡ ಗುಂಡಿ ಬಿದ್ದಿದೆ, ಒಳಗಡೆ ನೀರ್ ನಿಂತಿವೆ. ಹೀಗಾಗಿ ಜನ ಆ ಸೈಡ್ ಈ ಸೈಡ್ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ ಸ್ಪೀಡ್ ಬರೋ ಹೊತ್ತಿಗೆ ಸಾಕಷ್ಟು ಅವಾಂತರಗಳ ಸೃಷ್ಟಿಯಾಗ್ಲತ್ತಾವ, ಸಾಕಷ್ಟು ಅವಘಡಗಳು ಸೃಷ್ಟಿಯಾಗ್ಲತ್ತಾವ ಅಂತ ಹೇಳ್ಬೋದು. ಹೀಗಾಗಿ ನೋಡ್ಬೋದು, ಎಲ್ಲಿವರೆಗೆ ಕಣ್ಣು ಹಾಯ್ತೀವಿ ಅಲ್ಲಿವರೆಗೆ ಸರಣಿ ಗುಂಡಿಗಳು ಬಿದ್ದಾವ ಅಂತ ಹೇಳ್ಬೋದು.
ಕೋಲಾರ, ತುಮಕೂರು ಜಿಲ್ಲೆಗಳಿಗೆ ಅಧಿಕ ಮಳೆ ಸಂಭವಿಸಿದೆ. ರಾಜ್ಯ ಹವಾಮಾನ ಇಲಾಖೆ ರಾಜ್ಯದ ಎಂಟು ಜಿಲ್ಲೆಗಳಿಗೆ ಸೆಪ್ಟೆಂಬರ್ ಇಪ್ಪತ್ಮೂರರವರೆಗೆ ಯೆಲ್ಲೋ ಅಲರ್ಟ್ ನೀಡಿದೆ. ಸೆಪ್ಟೆಂಬರ್ ಹದಿನೆಂಟರಿಂದ ಸೆಪ್ಟೆಂಬರ್ ಇಪ್ಪತ್ತೇಳರವರೆಗೆ ಕಾವೇರಿ ಜಲಾನಯನ ಪ್ರದೇಶಗಳಲ್ಲಿ ಮಳೆ ಮುನ್ಸೂಚನೆ ಇದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರವರೆಗೆ ಚದುರದಿಂದ ವ್ಯಾಪಕವಾಗಿ ಸಾಧಾರಣ ಮಳೆಯಾಗಲಿದೆ. ಸೆಪ್ಟೆಂಬರ್ ಇಪ್ಪತ್ಮೂರರಿಂದ ಇಪ್ಪತ್ತೈದರವರೆಗೆ ಮಳೆ ಚಟುವಟಿಕೆ ತುಸು ಕಡಿಮೆಯಾಗುವ ಸಾಧ್ಯತೆ ಇದೆ. ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಮಳೆ ಮತ್ತೆ ಅಬ್ಬರಿಸಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಈಗಾಗಲೇ ರಾಜಧಾನಿ ಬೆಂಗಳೂರು ಹವಾಮಾನ ವೈಪರೀತ್ಯಕ್ಕೆ ಸಾಕ್ಷಿಯಾಗಿದೆ. ಕಳೆದ ನಾಲ್ಕೈದು ದಿನಗಳಿಂದ ನಿರಂತರ ಮಳೆಯಾಗ್ತಾನೇ ಇದೆ. ಕಳೆದ ಎರಡು ದಿನಗಳಿಂದ ಸಂಜೆಯ ಹೊತ್ತಿಗೆ ಆರಂಭವಾದಂತಹ ಮಳೆಯಿಂದ ಸಂಚಾರ ದಟ್ಟಣೆ ಎದುರಾಯಿತು. ಗುಂಡಿ ಬಿದ್ದಿರುವಂತಹ ಪ್ರಮುಖ ರಸ್ತೆಗಳ ಮೇಲೆ ನೀರು ನಿಂತಿರುವುದರಿಂದ ಪ್ರಯಾಣಿಕರು ಪರದಾಡುವಂತಹ ಸ್ಥಿತಿ ಎದುರಾಗಿತ್ತು. ಇನ್ನೊಂದಿಷ್ಟು ಕಡೆ ಟ್ರಾಫಿಕ್ ಜಾಮ್ ಕಂಡು ಬಂತು. ಸಂಚಾರಿ ಪೊಲೀಸರು ಮಾರತಹಳ್ಳಿ ಕಡೆ ಸಂಚಾರ ದಟ್ಟಣೆ ತಗ್ಗಿಸುವ ಸಂಬಂಧ ಕೆಲ ಮಾರ್ಪಾಡು ಕೂಡ ಮಾಡಿದ್ದು ಕಂಡು ಬಂತು.
ಎಚ್ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತ ಔಟರ್ ರಿಂಗ್ ರೋಡ್ ನಲ್ಲಿ ಓಡಾಡುವಂತ ಜನರಿಗೆ ಸಂಚಾರಿ ಪೊಲೀಸ್ ಇಲಾಖೆ ಒಂದು ಶಾಕ್ ಅನ್ನ ಕೊಟ್ಟಿದೆ. ಯಾಕಂದ್ರೆ ಇವತ್ತಿನಿಂದ ಒಂದು ವಾರಗಳ ಕಾಲ ಈ ಒಂದು ಔಟರ್ ರಿಂಗ್ ರೋಡ್ ನಲ್ಲಿ ಯಾವುದೇ ರೀತಿಯಾದಂತಹ ವಾಹನಗಳಿಗೆ ಸಂಚಾರವನ್ನ ನಿರ್ಬಂಧ ಮಾಡಿ ಸಂಚಾರ ಪೊಲೀಸ್ ಇಲಾಖೆ ಆದೇಶವನ್ನ ಹೊರಡಿಸಿದೆ. ಸದ್ಯಕ್ಕೆ ನಾನು ಔಟರ್ ರಿಂಗ್ ರೋಡ್ ಬಳಿ ಇದ್ದೀನಿ, ಅಂದ್ರೆ ಮಾರತಹಳ್ಳಿ ಬ್ರಿಡ್ಜ್ ಮೇಲಿದ್ದೀನಿ. ಇಲ್ಲಿಂದ ನೀವು ಔಟರ್ ರಿಂಗ್ ರೋಡ್ ಅನ್ನು ನೋಡಬಹುದು. ನಾನು ತೋರಿಸ್ತಾ ಹೋಗ್ತೀನಲ್ಲ, ಈ ಒಂದು ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಬರುವಂತ ಎಲ್ಲಾ ವಾಹನಗಳಿಗೆ ನಿರ್ಬಂಧ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಾರೆ. ಯಾಕಂದ್ರೆ ಈ ಒಂದು ಎಚ್ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಾಕಷ್ಟು ಸಂಚಾರ ದಟ್ಟಣೆ ಉಂಟಾಗಿದೆ. ಇದರಿಂದ ಒಂದಷ್ಟು ಕಂಪನಿಗಳು ಕೂಡ ಅಂದ್ರೆ ತಾವು.